ಇಮಿಡಿಯೇಟಾಗಿ ಮಾಡ್ತೀವಿ.
ಸರ್, ಅನುದಾನದ ವಿಚಾರ ಸರ್ ಅನುದಾನದ ವಿಚಾರದಲ್ಲಿ ಏನು ತಾವು ಪತ್ರ ಬರೆದಿದ್ದೀರಾ ಹಣಕಾಸು ಆಯೋಗಕ್ಕೆ?
ಸರ್, ನಿಮ್ಮ ಕೆಲವು ಕೆಲವು ನಿಮ್ಮ ಶಾ
ಯಾಕೆ
ನಿನ್ ನಿನ್ನೆ ಪತ್ರ ಬರೆದ
ಹಾಂ
ಕೇಂದ್ರ ಸರ್ಕಾರ ಪರಿಹಾರ ಕೊಡಬೇಕು
ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅನು
ಹಣಕಾಸು ಆಯೋಗಕ್ಕೆ ನಿನ್ನೆ ಮೀಟಿಂಗ್ ಆಯ್ತು.
ಏ ಹಣಕಾಸಿನ ಆಯೋಗ ಬೇರೆ. ಆರ್ಟಿಕಲ್ ಟೂ ಏಯ್ಟಿ ಪ್ರಕಾರ ಹಣಕಾಸಿನ ಆಯೋಗ ಐದು ವರ್ಷಕ್ಕೊಂದ್ಸಲಿ ಆಗುತ್ತೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಈ ದೇಶದಲ್ಲಿ ತೆರಿಗೆ ಆಯ್ತದಲ್ಲ, ತೆರಿಗೆ ಅದನ್ನು ಯಾವ ಪ್ರಮಾಣದಲ್ಲಿ ಹಂಚಿಕೆ ಬೇಕು ಅಂತೇಳಿ ಶಿಫಾರಸು ಮಾಡ್ತಾರೆ. ಅದರ ಪ್ರಕಾರ ಕೇಂದ್ರ ಸರ್ಕಾರ ನಡ್ಕೋಬೇಕು.
ಸರ್. ನಿಮ್ಮ
ನಿನ್ನೆ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಅವ್ರು ಬಂದಿದ್ದರು. ಅವ್ರಿಗೆ ನಾನು, ನಮ್ಮ ಎಲ್ಲ ಮಂತ್ರಿಗಳು ಮತ್ತು ಅವರು ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ನ ಚೇರ್ಮನ್ ಅರವಿಂದ ಪನಗೇರಿಯ ಅವರೆಲ್ಲರ ಜೊತೆಲೂ ಕೂಡ ಮಾತಾಡಿದ್ದೀವಿ, ಚರ್ಚೆ ಮಾಡಿದ್ದೀವಿ, ಮೆಮೊರಾಂಡಮ್ ಕೊಟ್ಟಿದ್ದೀವಿ. ನಮ್ಮ ಇದನ್ನೇನು, ನಮ್ಮ ನಿಲುವೇನು ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದೀವಿ. ಯಾಕಂದರೆ ನಾವು ಪ್ರತಿಭಟನೆ ಮಾಡಿದ್ದು ಡೆಲ್ಲಿಗೆ ಹೋಗಿ, ಹದಿನೈದನೇ ಹಣಕಾಸಿನಲ್ಲಿ ಅನ್ಯಾಯ ಆಗಿದೆ, ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ವಿಶೇಷ ಗ್ರ್ಯಾಂಟ್ ಕೊಡ್ತೀವಿ ಅಂತ ಹೇಳಿದ್ರು, ಕೊಡಲಿಲ್ಲ. ಶಿಫಾರಸು ಮಾಡಿದ್ದು ಹದಿನೈದನೇ ಹಣಕಾಸು, ಅದು ಕೊಟ್ಟಿಲ್ಲ. ಮತ್ತು ನಮಗೆ ನಾಲ್ಕು ಪಾಯಿಂಟ್ ಏಳು ಹದಿಮೂರರಿಂದ ಏಳು ಒಂದು ಮೂರು ಅಲ್ಲಿಂದ ಆರು ಅಲ್ಲ ಮೂರು ಪಾಯಿಂಟ್ ಮೂರು ಆರು ಆರು ಮೂರು ಪಾಯಿಂಟ್ ಆರು ನಾಲ್ಕು ಏಳು ಕಡಿಮೆ ಆಗಿಬಿಟ್ಟಿದೆ. ಸುಮಾರು ಒಂದು ಪಾಯಿಂಟ್ ಆರು ಆರು ಪರ್ಸೆಂಟೇಜು ನಮಗೆ ರಾಜ್ಯಕ್ಕೆ ಬರಬೇಕಾಗಿದ್ದಂತೂ ಬರಲಿಲ್ಲ. ಅದರಿಂದ ಒಟ್ಟಾರೆಯಾಗಿ ನಮಗೆ ಸುಮಾರು ಎಂಬತ್ತು ಸಾವಿರ ಕೋಟಿ ರೂಪಾಯಿ ಐದು ವರ್ಷದಲ್ಲಿ ನಷ್ಟ ಆಗಿದೆ ಹದಿನೈದನೇ ಹಣಕಾಸಿನ ಆಯೋಗ. ಅದನ್ನು ಸರಿಪಡಿಸಿ ಅಂತೇಳಿ ನಾವೆಲ್ಲ ಹದಿನಾರನೇ ಹಣಕಾಸಿನ ಆಯೋಗದ ಚೇರ್ಮನ್ಗೆ ಮತ್ತು ಸದಸ್ಯರಿಗೆ ಮನವಿಯನ್ನು ಮಾಡಿದ್ದೀವಿ.
ಅಲ್ಲ, ಈ ಬಾರಿನೂ ಅಲ್ಲ ಈ ಬಾರಿನೂ ಕೋರ್ಟ್ಗೆ ಹೋಗ್ಬೇಕಾಗ್ತದ ಅಂತ ಪರಿಸ್ಥಿತಿ?
ಸರ್ ಸರ್ ಈಗ ಸರ್ ಸರ್ ಮೂಡ ಸರ್
ಈ ಬಾರಿನೂ ಕೋರ್ಟ್ಗೆ ಹೋಗೋ ಪರಿಸ್ಥಿತಿ ಬರ್ತದ ಅಂತ?
ಈಗ
ಅನಿವಾರ್ಯ ಬಂದರೆ.
ಕೂಸುಟ್ಟಕ್ಕೆ ಮುಂಚಿತವಾಗಿ ಇದನ್ನು ಒಲಿಸ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಅವ್ರು ವರದಿ ಕೊಡಲಿ, ನಾವು ವಿಶ್ವಾಸ ಇದೆ, ಇದ್ರ ಮೇಲೆ, ಆಯೋಗದ ಮೇಲೆ ವಿಶ್ವಾಸ ಇದೆ. ನಮ್ಮ ಹದಿನಾಲ್ಕು ಹದಿನೈದನೇ ಹಣಕಾಸಿನಲ್ಲಿ ಆಗಿರ್ತಕ್ಕಂಥ ತಪ್ಪುಗಳನ್ನೆಲ್ಲ ಸರಿಪಡಿಸ್ತಾರೆ ಅಂತಕ್ಕಂಥ ನಂಬಿಕೆ ಇದೆ.
ಸರ್ ಮುಜಾ ಸರ್
ಸರ್, ಕೆಲವು ಶಾಸಕರು ನೂರು ಕೋಟಿ ರೂಪಾಯಿ ಆಫರ್ ಮಾಡ್ತಿದ್ದಾರೆ. ನಿಮ್ಮ ಕೆಲವು ಶಾಸಕರು ಬಿಜೆಪಿ ಅವರು ಕೊಡ್ತಿದ್ದಾರೆ, ಅದು ನಿಜನಾ ಸರ್? ನೂರು ಕೋಟಿ ಕರ್ಕೊಂಡು ಆಪರೇಷನ್ ಮಾಡ್ತಿದಾರ
ಈಗ ರವಿ
ಗಾಣಿಗ ಅವರು?
ಗಾಣಿಗ.
ಗಾಣಿ ಗಣಿಗ ಗಾಣಿಗ ಅಲ್ಲ ಗಣಿಗ
ಮಂಡ್ಯ ಶಾಸಕರು.
ಅವ್ರ ಹೆಸರು ಗಣಿಗ. ಅವರು ಹೇಳಿದ್ದಾರೆ, ಅವ್ರು ನನ್ನ ಜೊತೆಲೂ ಕೂಡ ನಿಜ ಅಂತ ಹೇಳಿದಾರಪ್ಪ, ಕೇಳಿರೋದು ನಿಜ ಅಂತ. ಸೊ ಅದು ಪ್ರಯತ್ನ ಮಾಡುತ್ತಲೇ ಇದ್ದಾರೆ. ಯಾಕಂದರೆ ಆಪರೇಷನ್ ಕಮಲ ಅನ್ನೋದಕ್ಕೆ ಬಿ ಜೆ ಪಿ ಇದ್ದವರು ಇರಲ್ಲ, ಅವ್ರಿಗೂ ಜನಗಳ ಆಶೀರ್ವಾದ ತಗೊಂಡು ಅಧಿಕಾರಕ್ಕೆ ಬಂದು ಗೊತ್ತೇ ಇಲ್ಲ ಕರ್ನಾಟಕದಲ್ಲಿ. ಆಪರೇಷನ್ ಕಮಲ ಮಾಡಿ ಅಧಿಕಾರಕ್ಕೆ ಬಂದಿರೋದು. ಎರಡು ಸಾವಿರದ ಎಂಟು ಇರ್ಬೋದು, ಎರಡು ಸಾವಿರದ ಹತ್ತೊಂಬತ್ತು ಇರ್ಬೋದು, ಯಾವಾಗಲೂ ಕೂಡ ಆಪರೇಷನ್ ಕಮಲ ಮಾಡಿ ಅಧಿಕಾರಕ್ಕೆ ಬಂತು. ಯಾವಾಗ ಅವ್ರಿಗೆ ಮೆಜಾರಿಟಿ ಬಂದಿತ್ತು?
ಹಿಂಬಾಗಿಲಿನಿಂದ.
ಎಲ್ಲ ಹಿಂಭಾಗಲಿಂದ ಬಂದಿತ್ತು. ಈಗಲೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ನಾವು ನೂರ ಮೂವತ್ತಾರು ಜನ ಇದ್ದೀವಿ. It is not that. ಯಾಕಂತಂದರೆ ಸುಮಾರು ಅರುವತ್ತು ಜನರಷ್ಟು ರಾಜೀನಾಮೆ ಕೊಡಿಸ್ಬೇಕು. It is not that easy.
Sir sir sir
ಮತ್ತೆ ನಮ್ಮ ಎಮ್ ಎಲ್ ಎಗಳು ಯಾರೂ ಕೂಡ ದುಡ್ಡಿನ ಆಸೆಗೆ ಬಲಿಯಾಗಲ್ಲ.
ಸರ್ ಸರ್ ಮೂಡ ಸರ್ ಮೂಡ ಮಾಜಿ ಆಯುಕ್ತರನ್ನ ಕಾವೇರಿ ಆ, ಸಾರಿ, ಹಾವೇರಿ ವಿವಿಗೆ ಈಗ ಕುಲಸಚಿವರಾಗಿ ನೇಮಕ ಮಾಡಿದ್ದಾರೆ. ಅವ್ರ ಮೇಲೆ ಆರೋಪ ಇದೆ ಸರ್. ಈಗ ಆಲ್ರೆಡಿ ಅಂತವ್ರನ್ನ ಜಿ ಟಿ ದಿನೇಶ್ ಕುಮಾರ್ ಅವರು, ಜಿ ಜಿ ಟಿ ದಿನೇಶ್ ಕುಮಾರ್ ಅವರು.
ಯಾರಿಗೆ? ಆಯ್ತು.
ಇಲ್ಲಿ ಕಾ ಹಾವೇರಿ ಯೂನಿವರ್ಸಿಟಿ ರಿಜಿಸ್ಟ್ರಾರ್ ಮಾಡಿದ್ದಾರೆ.
ಮೂಡ ಮಾಜಿ ಆ- ಅವ್ರ ಮೇಲೆ ಆರೋಪ ಇದೆ ಸರ್ ಈಗ.
ಟ್ರಾನ್ಸ್ಫರ್ ಮಾಡಿದ್ದಾರೆ.
ಯಾರನ್ನ?
ಮೂಡಾ ಆಯುಕ್ತರನ್ನ ಸರ್ ಹಾವೇರಿಗೆ ಕುಲಸಚಿವರನ್ನಾಗಿ ಮಾಡಿದಾರೆ ಅಂತ ಕೇಳ್ತಾರೆ.
ಗೊತ್ತಿಲ್ಲ ನನಗೆ, ಕೇಳಿ ನೋಡ್ತೀನಿ.
K P K P S C ಹೇಳ್ರಿ.
ಏನು ಅರ್ಬನ್ ಡೆವಲಪ್ಮೆಂಟಿಂದ ಏನಾರು ಮಾಡಿದ್ರೆ ಮಾಡಿರಬೇಕು, ಕೇಳಿ ನೋಡ್ತೀನಿ.
ಎಲ್ಲೋ ಒಂದ್ ಕಡೆ ಸರ್ ದರ್ಶನ್ ವಿಚಾರ ಸರ್ಕಾರಕ್ಕೆ ಮುಜುಗರ ಆಯ್ತಾ ಅಂತ, ರಾಜಾತಿಥ್ಯ ಕೊಡ್ತಿದೆ ಅಂತ ಬಿಜೆಪಿ ಅವರ ಆರೋಪ.
ಯಾಕೆ?
ಕಾಂಗ್ರೆಸ್ ಗೌರ್ಮೆಂಟ್ ನಲ್ಲಿ ಏನ್ ಬೇಕಾದ್ರೂ ಆಗುತ್ತೆ.
ವಾ, ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಈಗಾಗಲೇ ಕ್ರಮ ತಗೊಂಡು ಒಂಬತ್ತು ಜನ ಒಂಬತ್ತು ಜನರಿಗೆ ಸಸ್ಪೆಂಡ್ ಮಾಡಿದ್ರು. ಅಲ್ಲಿ ಇರಬಾರ್ದು, ಬೆಂಗಳೂರು ಜೈಲಿನಲ್ಲಿ, ಪರಪ್ಪನಗ್ರಹಾರದ ಜೈಲಿನಲ್ಲಿ ಇರಬಾರ್ದು ಅಂತ ಅವ್ರನ್ನ ಬಳ್ಳಾರಿ ಜೈಲಿಗೆ ಕಳಿಸಿದ್ರು. ನಾವು ಕೂಡಲೇ ಗೊತ್ತಾದ ತಕ್ಷಣ ನಾವು taken action against the ಎರಡು ಪೀಪಲ್ ಅಂಡ್ ಆಲ್ಸೋ ಡಿ ಜಿ ಪಿಗೆ, ಜೈಲಿನ ಡಿ ಜಿ ಪಿಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ.
ಕೆ ಪಿ ಎಸ್ ಸಿ ಹೇಳ್ತೀರಿ.
ಆ?
ಸರ್, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಿಶೇಷ ಅನುದಾನ ಮತ್ತು ಐವತ್ತೆಂಟು ಕೋಟಿ ರೂಪಾಯಿ ಪಿಂಚಣಿ ಬಾಕಿ ಉಳಿಸಿಕೊಂಡಿದೆ ಸರ್ಕಾರ ಅಂತ ಪತ್ರ ಬರೆದಾರೆ ಸರ್ ಮೇಯರ್.
ಆ?
ಮೇಯರ್
ಕೂಡ
ಮೂಡಾ ಹಗರಣ ವಿಚಾರದಾಗ ವಿಜೇಂದ್ರ ಆಗಿ ಎಲ್ಲರೂ ಏನ್ ಹೇಳ್ತಿದ್ದಾರೆ, ರಾಜ್ಯದಲ್ಲಿ ಶೀಘ್ರದಲ್ಲಿ ಹೊಸ ಸಿಎಂ ಬರ್ತಾರೆ, ರಾಜ್ಯಕ್ಕೆ ಹೊಸ ಸಿಎಂ ಬರ್ತಾರ ಅಂತ.
ಆ? ಯಾಕೆ?
ನೀವು ರಾಜೀನಾಮೆ ಕೊಟ್ಟು ಹೋಗ್ತೀರಿ ಅಂತ ಹೇಳ್ತಿದ್ದಾರೆ.
ಯಾಕೆ ರಾಜೀನಾಮೆ ಕೊಟ್ಟು?
ಕೇಂದ್ರ ಸರ್ಕಾರ ಆರೋಪ ಮಾಡ್ತೀವಿ.
ಆ?
ವಿಜೇಂದ್ರ ಮತ್ತು
ಅಲ್ಲ, ವಿಜಯೇಂದ್ರ ಅವ್ರ ಅಧ್ಯಕ್ಷಗಿರಿಗೆ ರಾಜೀನಾಮೆ ಕೊಡಬೇಕು ಅವರು, ಅಲ್ವಾ? ಹಾಂ, ಅವ್ರು ಯಾಕೆ ನನಗೆ ರಾಜೀನಾಮೆ ಕೇಳ್ಬಿಟ್ಟ ತಕ್ಷಣ ಕೊಟ್ಬಿಡೋಕ್ಕಾಗುತ್ತಾ? ವಿಜಯೇಂದ್ರ ರಾಜೀನಾಮೆ ಕೊಡು ಅಂದ್ರೆ ಕೊಟ್ಬಿಡೋಕ್ಕಾಗತ್ತೇನೆಯಾ? ನಾನು ಹಾಗಾದ್ರೆ ವಿಜಯೇಂದ್ರ ಅಧ್ಯಕ್ಷಗಿರಿಗೆ ರಾಜೀನಾಮೆ ಕೊಟ್ಬಿಡು ಅಂತ ಹೇಳ್ತೀನಪ್ಪ, ಕೊಟ್ಬಿಡ್ತಾರಾ? ಹಾಂ.
ಈಗ ನಾಳೆ ವಿಚಾರಣೆ ಇದೆ.
ನಾಳೆ ನಾಳೆ ಆರ್ಗ್ಯುಮೆಂಟ್ ನಡೀತದೆ. ನಾಳೆ ಆರ್ಗ್ಯುಮೆಂಟ್ ಆಗಲಿ, ನೋಡೋಣ ಏನು ಹೈಕೋರ್ಟ್ ಏನು ತೀರ್ಮಾನ ಮಾಡ್ತದೆ ಅಂತ ನೋಡೋಣ. ನನ್ನ ಪ್ರಕಾರ ನಾವೇನು ತಪ್ಪು ಮಾಡಿಲ್ವಲ್ಲ, ನೋಡೋಣ.
ಈಗ ನೆಕ್ಸ್ಟ್ ಸ್ಟೆಪ್ ರಾಷ್ಟ್ರಪತಿಗಳ ಹತ್ರ ಏನಾದರೂ ಹೋಗೋ ಪ್ಲಾನ್ ಇದೆಯಾ?
ಸರ್, ಹಣಕಾಸು ಆಯೋಗಕ್ಕೆ ಪತ್ರ ಬರ್ದಿದೆ ಸರ್.
ಆ
ಸರ್ಕಾರದ ವತಿಯಿಂದ ರಾಷ್ಟ್ರಪತಿಗಳನ್ನ ಭೇಟಿ ಆಗೋದು ಆ ಥರ
ಆ ಥರ ಯೋಚನೆ ಮಾಡಿಲ್ಲ.
ಸರ್, ಈಗ ಮೂಡ
ನಾಳೆ ರಾಜ್ಯಪಾಲರಿಗೆ ನಮ್ಮ ಎಲ್ಲ ಎಮ್ ಎಲ್ ಎಗಳು, ಮಂತ್ರಿಗಳು, ಎಮ್ ಎಲ್ ಸಿಗಳು, ಸಂಸದರು ಎಲ್ಲರೂ ಕೂಡ ಭೇಟಿ ಮಾಡಿ ಕುಮಾರಸ್ವಾಮಿ ಮೇಲಿರ್ತಕ್ಕಂಥ
ಪ್ರಾಸಿಕ್ಯೂಷನ್
ಸ್ಯಾಂಕ್ಷನ್ ಕೇಳಿದಾರಲ್ಲ, ಅದನ್ನು ಒತ್ತಾಯ ಮಾಡ್ತಾರೆ. ನಿರಾಣಿ ಮೇಲೆ ಕೇಳಿರ್ತಕ್ಕಂಥದ್ದು, ಜೊಲ್ಲೆ ಮೇಲೆ ಕೇಳಿರ್ತಕ್ಕಂಥದ್ದು, ಆಮೇಲೆ ಜನಾರ್ದನ್ ರೆಡ್ಡಿ ಮೇಲೆ ಕೇಳಿರ್ತಕ್ಕಂಥದ್ದು, ಅವುಗಳು ಭಾಳ ದಿನಗಳಿಂದ ಪೆಂಡಿಂಗ್ ಇದ್ದಾವೆ. ಅದನ್ನು
ಕ್ಯಾಬಿನೆಟ್ ಶಿಫಾರಸ್.
ಪ್ರಾಸಿಕ್ಯೂಷನ್ ಕೊಡ್ಬೇಕಂತ ಒತ್ತಾಯ,
ಇದಕ್ಕೆ ಎಂಥದ್ದು
ಪ್ರಾಸಿಕ್ಯೂಷನ್ ಕೊಡ್ಬೇಕು ಕೊಡ್ಬೇಕಂತ ಒತ್ತಾಯ.
ಪ್ರಾಸಿಕ್ಯೂಷನ್ಗೆ ಕೊಡಿ ಅಂತ ಕೇಳ್ತಿದ್ರು. Because ಅವುಗಳೆಲ್ಲ ಕೇಸ್ಗಳಲ್ಲಿ ವಿಚಾರಣೆಯಾಗಿ ಚಾರ್ಜ್ ಶೀಟ್ ಹಾಕೋಕ್ಕೆ ಪೆಂಡಿಂಗ್ ಇದ್ದಾವೆ. ನಮ್ಮ ಕೇಸ್ನಲ್ಲಿ ವಿಚಾರಣೆನೇ ಆಗಿಲ್ಲ, ಯಾವುದೇ ರಿಪೋರ್ಟ್ ಇಲ್ಲ. ಎಚ್ ಡಿ ಕುಮಾರಸ್ವಾಮಿ ಕೇಸ್ನಲ್ಲಿ ವಿಚಾರಣೆಯಾಗಿ ಚಾರ್ಜ್ ಶೀಟ್ ಹಾಕಬೇಕು, ಅದಕ್ಕೋಸ್ಕರ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಿ ಅಂತ ಕೇಳ್ತಾರೆ.
ಇದನ್ನೆಲ್ಲ ನೋಡಿದ್ರೆ ಸಿದ್ದರಾಮಯ್ಯನವ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ?
ಹಾಂ,
ಸಿದ್ದರಾಮಯ್ಯನವ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತಿದಾರಂತ
ಸಿದ್ದರಾಮಯ್ಯ ಅವ್ರನ್ನ ಯಾಕೆ ಟಾರ್ಗೆಟ್ ಆಗಿ
ಹೈಕಮಾಂಡ್ನವರು ನನ್ನ ಮೇಲೆ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. B J ಪಿಯವರು ಮತ್ತು ಜೆ ಡಿ ಎಸ್ನವರು ಇಬ್ಬರು ಸೇರ್ಕೊಂಡು ಇಬ್ಬರು ಸೇರ್ಕೊಂಡು ನಮ್ಮ ಸರ್ಕಾರನ ಅಸ್ಥಿರಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
BJP high command?
ಸರ್, ಈಗ ಹಣಕ್ಕೆ ಸರ್ ಸರ್
ಸರ್, ಈಗ ಮೂಡ
ಮಾದ ಮಹದಾಯಿ
ಮಹದಾಯಿ ಏನಾಯ್ತು?
ನೋಡಪ್ಪ, ಮಹದಾಯಿ ನಾವು ರೆಡಿ ಇದ್ದೀವಿ, ನಾವು ಪ್ರಾರಂಭ ಮಾಡೋಕ್ಕೆ ರೆಡಿ ಇದ್ದೀವಿ. ನೀವು ಇವ್ರಿಗೆ ಕೇಳಬೇಕಾದಂಥ, ಜೋಶಿ ಕೇಳಬೇಕಾದ ಪ್ರಶ್ನೆ ನನಗೆ ಕೇಳಿದ್ರೆ, ಜೋಶಿಯವರು ಕೇಂದ್ರ ಸರ್ಕಾರದಿಂದ ಪರಿಸರ ಇದೆಯಲ್ಲ, ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಕೊಡಿಸಿದ್ರೆ ಇಮಿಡಿಯೇಟಾಗಿ ಮಾಡ್ತೀವಿ.
ಕ್ಲಿಯರೆನ್ಸ್.
ಸರ್,
ಸರ್
ಸರ್, ನಿಮ್ಮ ಕೆಲವು
ಈಗ ಮೂಡ ಮಾಜಿ
ಅನುದಾನ ವಿಚಾರ ಸರ್
ಕೆಲವು ನಿಮ್ಮ
ಆಯುಕ್ತರು
ಅನುದಾನದ ವಿಚಾರದಲ್ಲಿ ಏನು ತಾವು ಪತ್ರ ಬರೆದಿದ್ದೀರಾ ಹಣಕಾಸು ಆಯೋಗಕ್ಕೆ?
ಶಾ
ಯಾಕೆ?
ನಿನ್ ನಿನ್ನೆ ಪತ್ರ ಬರೆದ
ಹಾಂ,
ಕೇಂದ್ರ ಸರ್ಕಾರ ಪರಿಹಾರ ಕೊಡಬೇಕು
ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅನು
ಹಣಕಾಸು ಆಯೋಗಕ್ಕೆ ನಿನ್ನೆ ಮೀಟಿಂಗ್ ಆಯ್ತು.
ಏ ಹಣಕಾಸಿನ ಆಯೋಗ ಬೇರೆ. ಆರ್ಟಿಕಲ್ ಟೂ ಏಯ್ಟಿ ಪ್ರಕಾರ ಹಣಕಾಸಿನ ಆಯೋಗ ಐದು ವರ್ಷಕ್ಕೊಂದ್ಸರಿ ಆಗುತ್ತೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಈ ದೇಶದಲ್ಲಿ ತೆರಿಗೆ ಆಯ್ತದಲ್ಲ, ತೆರಿಗೆ ಅದನ್ನು ಯಾವ ಪ್ರಮಾಣದಲ್ಲಿ ಹಂಚ್ಕೋಬೇಕು ಅಂತೇಳಿ ಶಿಫಾರಸು ಮಾಡ್ತಾರೆ. ಅದರ ಪ್ರಕಾರ ಕೇಂದ್ರ ಸರ್ಕಾರ ನಡ್ಕೋಬೇಕು.
ಸರ್. ನಿಮ್ಮ ಈಗ ನೀವು
ಸರ್
ನಾನು ನಿನ್ನೆ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಅವ್ರು ಬಂದಿದ್ದರು. ಅವ್ರಿಗೆ ನಾನು, ನಮ್ಮ ಎಲ್ಲ ಮಂತ್ರಿಗಳು, ಮತ್ತು ಅವರು ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ನ ಚೇರ್ಮನ್ಗಳು ಅರವಿಂದ ಪನಗೇರಿಯ ಅವರೆಲ್ಲರ ಜೊತೆಲೂ ಕೂಡ ಮಾತಾಡಿದ್ದೀವಿ, ಚರ್ಚೆ ಮಾಡಿದ್ದೀವಿ, ಮೆಮೊರಾಂಡಮ್ ಕೊಟ್ಟಿದ್ದೀವಿ. ನಮ್ಮ ಇದನ್ನೇನು, ನಮ್ಮ ನಿಲುವೇನು ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದೀವಿ. ಯಾಕಂದರೆ ನಾವು ಪ್ರತಿಭಟನೆ ಮಾಡಿದ್ದು ಡೆಲ್ಲಿಗೆ ಹೋಗಿ, ಹದಿನೈದನೇ ಹಣಕಾಸಿನಲ್ಲಿ ಅನ್ಯಾಯ ಆಗಿದೆ, ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ವಿಶೇಷ ಗ್ರ್ಯಾಂಟ್ ಕೊಡ್ತೀವಿ ಅಂತ ಹೇಳಿದ್ರು, ಕೊಡಲಿಲ್ಲ. ಶಿಫಾರಸು ಮಾಡಿದ್ದು ಹದಿನೈದನೇ ಹಣಕಾಸು, ಅದು ಕೊಟ್ಟಿಲ್ಲ. ಮತ್ತು ನಮಗೆ ನಾಲ್ಕು ಪಾಯಿಂಟ್ ಏಳು ಹದಿಮೂರರಿಂದ ಏಳು ಒಂದು ಮೂರು ಅಲ್ಲಿಂದ ಆರು ಅಲ್ಲ ಮೂರು ಪಾಯಿಂಟ್ ಮೂರು ಆರು ಆರು ಮೂರು ಪಾಯಿಂಟ್ ಆರು ನಾಲ್ಕು ಏಳು ಕಡಿಮೆ ಆಗಿಬಿಟ್ಟಿದೆ. ಸುಮಾರು ಒಂದು ಪಾಯಿಂಟ್ ಆರು ಆರು ಪರ್ಸೆಂಟೇಜು ನಮಗೆ ರಾಜ್ಯಕ್ಕೆ ಬರಬೇಕಾಗಿದ್ದಂತೂ ಬರಲಿಲ್ಲ. ಅದರಿಂದ ಒಟ್ಟಾರೆಯಾಗಿ ನಮಗೆ ಸುಮಾರು ಎಂಬತ್ತು ಸಾವಿರ ಕೋಟಿ ರೂಪಾಯಿ ಐದು ವರ್ಷದಲ್ಲಿ ನಷ್ಟ ಆಗಿದೆ ಹದಿನೈದನೇ ಹಣಕಾಸಿನ ಆಯೋಗ. ಅದನ್ನು ಸರಿಪಡಿಸಿ ಅಂತೇಳಿ ನಾವೆಲ್ಲ ಹದಿನಾರನೇ ಹಣಕಾಸಿನ ಆಯೋಗದ ಚೇರ್ಮನ್ಗೆ ಮತ್ತು ಸದಸ್ಯರಿಗೆ ಮನವಿಯನ್ನು ಮಾಡಿದ್ವಿ.
ಅಲ್ಲ, ಈ ಬಾರಿನೂ
ಸರ್, ಮತ್ತೊಮ್ಮೆ ಸುಪ್ರೀಂ ಸರ್
ಸರ್
ಅಲ್ಲ ಈ ಬಾರಿನೂ
ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ಗೆ
ಈಗ ಸರ್
ಕೋರ್ಟ್ಗೆ
ಹೋಗ್ತೀರಾ ಸರ್?
ಸರ್ ಮೂಡ
ಹೋಗ್ಬೇಕಾಗ್ತದ ಅಂತ ಪರಿಸ್ಥಿತಿ.
ಸರ್, ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ಗೆ ಹೋಗ್ತೀರಿ ಅನುದಾನ ವಿಚಾರದಲ್ಲಿ?
ಸರ್
ಈ ಬಾರಿನೂ ಕೋರ್ಟ್ಗೆ ಹೋಗೋ ಪರಿಸ್ಥಿತಿ ಬರ್ತದ ಅಂತ.
ಈಗ
ಅನಿವಾರ್ಯ ಬಂದರೆ
ಕೂಸುಟ್ಟಕ್ಕೆ ಮುಂಚಿತವಾಗಿ ಇದನ್ನು ಒಲಿಸ್ಕೊಳ್ಳೋಕ್ಕಾಗಲ್ಲ ಅಲ್ವಾ?
ಇಲ್ಲ ಇಲ್ಲ
ಅವ್ರು ವರದಿ ಕೊಡಲಿ, ನಾವು ವಿಶ್ವಾಸ ಇದೆ, ಇದ್ರ ಮೇಲೆ, ಆಯೋಗದ ಮೇಲೆ ವಿಶ್ವಾಸ ಇದೆ. ನಮ್ಮ ಹದಿನಾಲ್ಕು ಹದಿನೈದನೇ ಹಣಕಾಸಿನಲ್ಲಿ ಆಗಿರ್ತಕ್ಕಂಥ ತಪ್ಪುಗಳನ್ನೆಲ್ಲ ಸರಿಪಡಿಸ್ತಾರೆ ಅಂತಕ್ಕಂಥ ನಂಬಿಕೆ ಇದೆ.
ಸರ್ ಮುಜ ಸರ್
ಸರ್, ಕೆಲವು ಶಾಸಕರು ನೂರು ಕೋಟಿ ರೂಪಾಯಿ ಆಫರ್ ಮಾಡ್ತಿದ್ದಾರೆ. ನಿಮ್ಮ ಕೆಲವು ಶಾಸಕರು ಬಿಜೆಪಿ ಅವರು ಕೊಡ್ತಿದ್ದಾರೆ, ಅದು ನಿಜನಾ ಸರ್? ನೂರು ಕೋಟಿ ಕರ್ಕೊಂಡು ಆಪರೇಷನ್ ಮಾಡ್ತಿದಾರ
ಈಗ ರವಿ
ಗಾಣಿಗ ಅವರು ಹೇಳಿದ್ದಾರೆ.
ಗಾಣಿಗ
ಗಾಣಿ ಗಣಿಗ ಗಾಣಿಗ ಅಲ್ಲ ಗಣಿಗ,
ಗಣಿ ಗಣಿ
ಮಂಡ್ಯ ಶಾಸಕರು
ಅವ್ರ ಊರ ಹೆಸರು ಗಣಿಗ,
ಹಾಂ
ಅವರು ಹೇಳಿದ್ದಾರೆ. ಅವ್ರು ನನ್ನ ಜೊತೆಲೂ ಕೂಡ ನಿಜ ಅಂತ ಹೇಳಿದಾರಪ್ಪ, ಕೇಳಿರೋದು ನಿಜ ಅಂತ. ಸೊ ಅದು ಪ್ರಯತ್ನ ಮಾಡುತ್ತಲೇ ಇದ್ದಾರೆ. ಯಾಕಂದರೆ ಆಪರೇಷನ್ ಕಮಲ ಅನ್ನೋದಕ್ಕೆ ಬಿ ಜೆ ಪಿ ಇದ್ದವರು ಇರಲ್ಲ, ಅವ್ರಿಗೂ ಜನಗಳ ಆಶೀರ್ವಾದ ತಗೊಂಡು ಅಧಿಕಾರಕ್ಕೆ ಬಂದು ಗೊತ್ತೇ ಇಲ್ಲ ಕರ್ನಾಟಕದಲ್ಲಿ. ಆಪರೇಷನ್ ಕಮಲ ಮಾಡೇ ಅಧಿಕಾರಕ್ಕೆ ಬಂದಿರೋದು. ಎರಡು ಸಾವಿರದ ಎಂಟು ಇರ್ಬೋದು, ಎರಡು ಸಾವಿರದ ಹತ್ತೊಂಬತ್ತು ಇರ್ಬೋದು, ಯಾವಾಗಲೂ ಕೂಡ ಆಪರೇಷನ್ ಕಮಲ ಮಾಡಿ ಅಧಿಕಾರಕ್ಕೆ ಬಂತು. ಯಾವಾಗ ಅವ್ರಿಗೆ ಮೆಜಾರಿಟಿ ಬಂದಿತ್ತು?
ಹಿಂಬಾಗಿಲಿನಿಂದ
ಎಲ್ಲ ಹಿಂಭಾಗಲಿಂದ ಬಂದಿತ್ತು. ಈಗಲೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ನಾವು ನೂರ ಮೂವತ್ತಾರು ಜನ ಇದ್ದೀವಿ. It is not the easy. ಯಾಕಂತಂದರೆ ಸುಮಾರು ಅರುವತ್ತು ಜನರಷ್ಟು ರಾಜೀನಾಮೆ ಕೊಡಿಸ್ಬೇಕು. It is not that easy.
Sir sir sir
K
ಮತ್ತು
sir sir
P K P S C ಇದೆ.
ನಮ್ಮ ಎಮ್ ಎಲ್ ಎಗಳು ಯಾರೂ ಕೂಡ ದುಡ್ಡಿನ ಆಸೆಗೆ ಬಲಿಯಾಗಲ್ಲ.
ಸರ್ ಸರ್ ಮೂಡ ಸರ್ ಮೂಡ ಮಾಜಿ ಆಯುಕ್ತರನ್ನ ಕಾವೇರಿ ಆ, ಸಾರಿ, ಹಾವೇರಿ ವಿವಿಗೆ ಈಗ ಕುಲಸಚಿವರಾಗಿ ನೇಮಕ ಮಾಡಿದ್ದಾರೆ. ಅವ್ರ ಮೇಲೆ ಆರೋಪ ಇದೆ ಸರ್. ಈಗ ಆಲ್ರೆಡಿ ಅಂತವ್ರನ್ನ ಜಿ ಟಿ ದಿನೇಶ್ ಕುಮಾರ್ ಅವರು ಜಿ ಜಿ ಡಿ ದಿನೇಶ್ ಕುಮಾರ್ ಅವರು
ಯಾರಿಗೆ? ಆಯ್ತು.
ಇಲ್ಲಿ ಕಾ ಹಾವೇರಿ ಯೂನಿವರ್ಸಿಟಿ ರಿಜಿಸ್ಟ್ರಾರ್ ಮಾಡಿದ್ದಾರೆ,
ಮೂಡ ಮಾಜಿ ಅವ್ರ ಮೇಲೆ ಆರೋಪ ಇದೆ ಸರ್. ಈಗ
ಟ್ರಾನ್ಸ್ಫರ್ ಮಾಡಿದ್ದಾರೆ.
ಯಾರನ್ನ?
ಮೂಡಾ ಆಯುಕ್ತರನ್ನ ಸರ್ ಹಾವೇರಿಗೆ ಕುಲಸಚಿವರನ್ನಾಗಿ ಮಾಡಿದ್ದಾರೆ ಅಂತ ಕೇಳ್ತಾರೆ.
ಗೊತ್ತಿಲ್ಲ ನನಗೆ, ಕೇಳಿ ನೋಡ್ತೀನಿ.
K P K P S C ಹೇಳ್ತೀರಿ?
ಏನು ಅರ್ಬನ್ ಡೆವಲಪ್ಮೆಂಟಿಂದ ಏನಾರು ಮಾಡಿದ್ರೆ ಮಾಡಿರ್ಬೇಕು, ಕೇಳಿ ನೋಡ್ತೀನಿ.
ಎಲ್ಲೋ ಒಂದ್ ಕಡೆ ಸರ್ ದರ್ಶನ್ ವಿಚಾರ ಸರ್ಕಾರಕ್ಕೆ ಮುಜುಗರ ಆಯ್ತಾ ಅಂತ, ರಾಜಾತಿಥ್ಯ ಕೊಡ್ತಿದೆ ಅಂತ ಬಿಜೆಪಿ ಅವರ ಆರೋಪ. ಕಾಂಗ್ರೆಸ್ ಗೌರ್ಮೆಂಟ್ ನಲ್ಲಿ ಏನ್ ಬೇಕಾದ್ರೂ ಆಗುತ್ತೆ.
ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಈಗಾಗಲೇ ಕ್ರಮ ತಗೊಂಡು ಒಂಬತ್ತು ಜನ ಒಂಬತ್ತು ಜನರಿಗೆ ಸಸ್ಪೆಂಡ್ ಮಾಡಿದ್ರು. ಅಲ್ಲಿ ಇರಬಾರ್ದು, ಬೆಂಗಳೂರು ಜೈಲಿನಲ್ಲಿ, ಪರಪ್ಪನಗ್ರಹಾರದ ಜೈಲಿನಲ್ಲಿ ಇರಬಾರ್ದು ಅಂತ ಅವ್ರನ್ನ ಬಳ್ಳಾರಿ ಜೈಲಿಗೆ ಕಳಿಸಿದ್ರು. ನಾವು ಕೂಡಲೇ ಗೊತ್ತಾದ ತಕ್ಷಣ ನಾವು ಟೇಕನ್ ಆಕ್ಷನ್ ಅಗೇನ್ಸ್ಟ್ the ಎರಡು ಪೀಪಲ್ ಅಂಡ್ ಆಲ್ಸೋ ಡಿ ಜಿ ಪಿಗೆ, ಜೈಲಿನ ಡಿ ಜಿ ಪಿಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ.
ಕೆ ಪಿ ಎಸ್ ಸಿ ಹೇಳ್ತೀರಿ?
ಸರ್ ಸರ್ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಿಶೇಷ ಅನುದಾನ ಮತ್ತು ಐವತ್ತೆಂಟು ಕೋಟಿ ರೂಪಾಯಿ ಪಿಂಚಣಿ ಬಾಕಿ ಉಳಿಸಿಕೊಂಡಿದೆ ಸರ್ಕಾರ ಅಂತ ಪತ್ರ ಬರೆದಾರೆ ಸರ್ ಮೇಯರ್.
ಆ, ಕೂಡ
ಮೇಯರ್
ಮೂಡಾ ಹಗರಣ ವಿಚಾರದಾಗ ವಿಜೇಂದ್ರ ಆಗಿ ಎಲ್ಲರೂ ಏನ್ ಹೇಳ್ತಿದ್ದಾರೆ, ರಾಜ್ಯದಲ್ಲಿ ಶೀಘ್ರದಲ್ಲಿ ಹೊಸ ಸಿಎಂ ಬರ್ತಾರೆ, ರಾಜ್ಯಕ್ಕೆ ಹೊಸ ಸಿಎಂ ಬರ್ತಾರ ಅಂತ.
ಆ? ಯಾಕೆ
ನೀವು ರಾಜೀನಾಮೆ ಕೊಟ್ಟು ಹೋಗ್ತೀರಿ ಅಂತ ಹೇಳ್ತಿದ್ದಾರೆ.
ಯಾಕೆ ರಾಜೀನಾಮೆ ಕೊಟ್ಟು?
ಕೇಂದ್ರ ಸರ್ಕಾರ ಆರೋಪ ಮಾಡ್ತಿದೆ.
ವಿಜೇಂದ್ರ ಮತ್ತು
ಅಲ್ಲ, ವಿಜಯೇಂದ್ರ ಅವ್ರ ಅಧ್ಯಕ್ಷಗಿರಿಗೆ ರಾಜೀನಾಮೆ ಕೊಡಬೇಕು ಅವರು ಅಲ್ವಾ? ಹಾಂ, ಅವ್ರು ಯಾಕೆ ನನಗೆ ರಾಜೀನಾಮೆ ಕೇಳ್ಬಿಟ್ಟ ತಕ್ಷಣ ಕೊಟ್ಬಿಡೋಕ್ಕಾಗುತ್ತಾ? ವಿಜಯೇಂದ್ರ ರಾಜೀನಾಮೆ ಕೊಡು ಅಂದ್ರೆ ಕೊಟ್ಬಿಡೋಕ್ಕಾಗತ್ತೇನೆಯಾ? ನಾನು ಹಾಗಾದ್ರೆ ವಿಜಯೇಂದ್ರ ಅಧ್ಯಕ್ಷಗಿರಿಗೆ ರಾಜೀನಾಮೆ ಕೊಟ್ಬಿಡು ಅಂತ ಹೇಳ್ತೀನಪ್ಪ, ಕೊಟ್ಬಿಡ್ತಾರಾ? ಹಾಂ,
ಈಗ ನಾಳೆ ವಿಚಾರಣೆ ಇದೆ.
ನಾಳೆ ನಾಳೆ ಆರ್ಗ್ಯುಮೆಂಟ್ ನಡೀತದೆ. ನಾಳೆ ಆರ್ಗ್ಯುಮೆಂಟ್ ಆಗಲಿ, ನೋಡೋಣ ಏನು ಹೈಕೋರ್ಟ್ ಏನು ತೀರ್ಮಾನ ಮಾಡ್ತದೆ ಅಂತ ನೋಡೋಣ. ನನ್ನ ಪ್ರಕಾರ ನಾವೇನು ತಪ್ಪು ಮಾಡಿಲ್ವಲ್ಲ, ನೋಡೋಣ.
ಈಗ ನೆಕ್ಸ್ಟ್ ರಾಷ್ಟ್ರಪತಿಗಳ ಹತ್ರ ಏನಾದರೂ ಹೋಗೋ ಪ್ಲಾನ್ ಇದೆಯಾ?
ಆ?
ಸರ್ಕಾರದ ವತಿಯಿಂದ ರಾಷ್ಟ್ರಪತಿಗಳನ್ನ ಭೇಟಿ ಆಗೋದು ಆ ಥರದ್ದು?
ಆ ಥರ ಯೋಚನೆ ಮಾಡಿ.
ಸರ್, ಈಗ ಮೂಡ
ನಾಳೆ ರಾಜ್ಯಪಾಲರಿಗೆ ನಮ್ಮ ಎಲ್ಲ ಎಮ್ ಎಲ್ ಎಗಳು, ಮಂತ್ರಿಗಳು, ಎಮ್ ಎಲ್ ಸಿಗಳು, ಸಂಸದರು ಎಲ್ಲರೂ ಕೂಡ ಆ, ಭೇಟಿ ಮಾಡಿ ಆ, ಕುಮಾರಸ್ವಾಮಿ ಮೇಲಿರ್ತಕ್ಕಂಥ ಸ್ಯಾಂಕ್ಷನ್ ಕೇಳಿದಾರಲ್ಲ, ಅದನ್ನು ಒತ್ತಾಯ ಮಾಡ್ತಾರೆ. ನಿರಾಣಿ ಮೇಲೆ ಕೇಳಿರ್ತಕ್ಕಂಥದ್ದು, ಜೊಲ್ಲೆ ಮೇಲೆ ಕೇಳಿರ್ತಕ್ಕಂಥದ್ದು, ಆಮೇಲೆ ಆ, ಜನಾರ್ದನ್ ರೆಡ್ಡಿ ಮೇಲೆ ಕೇಳಿರ್ತಕ್ಕಂಥದ್ದು, ಅವುಗಳು ಭಾಳ ದಿನಗಳಿಂದ ಪೆಂಡಿಂಗ್ ಇದ್ದಾವೆ. ಅದನ್ನು
ಕ್ಯಾಬಿನೆಟ್ ಶಿಫಾರಸು
ಪ್ರಾಸಿಕ್ಯೂಷನ್ ಕೊಡ್ಬೇಕಂತ ಒತ್ತಾಯ.
ಇದಕ್ಕೆ ಎಂಥದ್ದು
ಪ್ರಾಸಿಕ್ಯೂಷನ್ ಕೊಡ್ಬೇಕು ಕೊಡ್ಬೇಕಂತ ಒತ್ತಾಯ.
ಪ್ರಾಸಿಕ್ಯೂಷನ್ಗೆ ಕೊಡಿ ಅಂತ ಕೇಳ್ತಿದ್ರು. Because ಅವುಗಳೆಲ್ಲ ಕೇಸ್ಗಳಲ್ಲಿ ವಿಚಾರಣೆಯಾಗಿ ಚಾರ್ಜ್ ಶೀಟ್ ಹಾಕೋಕ್ಕೆ ಪೆಂಡಿಂಗ್ ಇದ್ದಾವೆ. ನಮ್ಮ ಕೇಸ್ನಲ್ಲಿ ವಿಚಾರಣೆನೇ ಆಗಿಲ್ಲ, ಯಾವುದೇ ರಿಪೋರ್ಟ್ ಇಲ್ಲ. ಎಚ್ ಡಿ ಕುಮಾರಸ್ವಾಮಿ ಕೇಸ್ನಲ್ಲಿ ವಿಚಾರಣೆಯಾಗಿ ಚಾರ್ಜ್ ಶೀಟ್ ಹಾಕಬೇಕು, ಅದಕ್ಕೋಸ್ಕರ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಿ ಅಂತ ಕೇಳ್ತಾರೆ.
ಇದನ್ನೆಲ್ಲ ನೋಡಿದ್ರೆ ಸಿದ್ದರಾಮಯ್ಯನವ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತಿದಾರೆ ಸರ್?
ಹಾಂ,
ಸಿದ್ದರಾಮಯ್ಯನವ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತಿದಾರೆ ಅಂತ
ಸಿದ್ದರಾಮಯ್ಯ ಅವ್ರನ್ನ ಯಾಕೆ ಟಾರ್ಗೆಟ್ ಆಗ್ತಾರೆ?
ಹೈಕಮಾಂಡ್ನವರು ನನ್ನ ಮೇಲೆ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. B J ಪಿಯವರು ಮತ್ತು ಜೆ ಡಿ ಎಸ್ನವರು ಇಬ್ಬರು ಸೇರ್ಕೊಂಡು ಇಬ್ಬರು ಸೇರ್ಕೊಂಡು ನಮ್ಮ ಸರ್ಕಾರನ ಅಸ್ಥಿರಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ.
BJP high command.
ಸರ್, ಮಹದಾಯಿ ಏನಾಯ್ತು ಸರ್?
ಸರ್ ಈಗ ಹಣಕ್ಕೆ ಸರ್
ಸರ್ ಮಹದಾಯಿ ಮಹದಾಯಿ ಏನಾಯ್ತು ಸರ್?
Sir ಈಗ ಮೂಡ
ಮಾದ ಮಹದಾಯಿ
ಮಹದಾಯಿ ಮಹದಾಯಿ ಏನಾಯ್ತು ಸರ್?
ಮಹದಾಯಿ ಏನಾಯ್ತು?
ಒಂದ್ ಕಡೆ ರಾಜ್ಯದ ಮೇಲೆ ಕೇಂದ್ರ ಕೇಂದ್ರ ರಾಜ್ಯ ಸರ್.
ನೋಡಪ್ಪ, ಮಹದಾಯಿ ನಾವು ರೆಡಿ ಇದ್ದೀವಿ, ನಾವು ಪ್ರಾರಂಭ ಮಾಡೋಕ್ಕೆ ರೆಡಿ ಇದ್ದೀವಿ. ನೀವು ಇವ್ರಿಗೆ ಕೇಳಬೇಕಾದಂಥ, ಜೋಶಿ ಕೇಳಬೇಕಾದ ಪ್ರಶ್ನೆ ನನಗೆ ಕೇಳಿದ್ರೆ, ಜೋಶಿಯವರು ಕೇಂದ್ರ ಸರ್ಕಾರದಿಂದ ಪರಿಸರ ಇದೆಯಲ್ಲ, ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಕೊಡಿಸಿದ್ರೆ ಇಮಿಡಿಯೇಟಾಗಿ ಮಾಡ್ತೀವಿ.
ಕ್ಲಿಯರೆನ್ಸ್
ಸರ್ ಈಗ
ಸರ್
ಸರ್, ಈಗ ಮೂಡ ಮಾಜಿ
ಕೆಲವು
ಅನುದಾನದ ವಿಚಾರ ಸರ್
ಆಯುಕ್ತರು
ಕೆಲವು ನಿಮ್ಮ ಶಾ
ಅನುದಾನದ ವಿಚಾರದಲ್ಲಿ ಏನು ತಾವು ಪತ್ರ ಬರೆದಿದ್ದೀರಾ ಹಣಕಾಸು ಆಯೋಗಕ್ಕೆ?
ಯಾಕೆ
ನಿನ್ನೆ ಸರ್
ನಿನ್ ನಿನ್ನೆ ಪತ್ರ ಬರೆದ
ಹಾಂ
ಕೇಂದ್ರ ಸರ್ಕಾರ ಪರಿಹಾರ ಕೊಡಬೇಕು
ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅನು
ಸರ್ ಕೇಂದ್ರ ಸರ್ಕಾರ
ಹಣಕಾಸು ಆಯೋಗಕ್ಕೆ ನಿನ್ನೆ ಮೀಟಿಂಗ್ ಆಯ್ತು.
ಏ ಹಣಕಾಸಿನ ಆಯೋಗ ಬೇರೆ. ಆರ್ಟಿಕಲ್ ಟೂ ಏಯ್ಟಿ ಪ್ರಕಾರ ಹಣಕಾಸಿನ ಆಯೋಗ ಐದು ವರ್ಷಕ್ಕೊಂದ್ಸರಿ ಆಗುತ್ತೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಈ ದೇಶದಲ್ಲಿ ತೆರಿಗೆ ಆಯ್ತದಲ್ಲ, ತೆರಿಗೆ ಅದನ್ನು ಯಾವ ಪ್ರಮಾಣದಲ್ಲಿ ಹಂಚ್ಕೋಬೇಕು ಅಂತೇಳಿ ಶಿಫಾರಸು ಮಾಡ್ತಾರೆ. ಅದರ ಪ್ರಕಾರ ಕೇಂದ್ರ ಸರ್ಕಾರ ನಡ್ಕೋಬೇಕು.
ಸರ್. ನಿಮ್ಮ
ಸರ್
ನಾನು ನಿನ್ನೆ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಅವ್ರು ಬಂದಿದ್ದರು. ಅವ್ರಿಗೆ ನಾನು, ನಮ್ಮ ಎಲ್ಲ ಮಂತ್ರಿಗಳು ಮತ್ತು ಅವರು ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ನ ಚೇರ್ಮನ್ಗಳು ಅರವಿಂದ ಪನಗೇರಿಯ ಅವರೆಲ್ಲರ ಜೊತೆಲೂ ಕೂಡ ಮಾತಾಡಿದ್ದೀವಿ, ಚರ್ಚೆ ಮಾಡಿದ್ದೀವಿ, ಮೆಮೊರಾಂಡಮ್ ಕೊಟ್ಟಿದ್ದೀವಿ. ನಮ್ಮ ಇದನ್ನೇನು, ನಮ್ಮ ನಿಲುವೇನು ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದೀವಿ. ಯಾಕಂದರೆ ನಾವು ಪ್ರತಿಭಟನೆ ಮಾಡಿದ್ದು ಡೆಲ್ಲಿಗೆ ಹೋಗಿ, ಹದಿನೈದನೇ ಹಣಕಾಸಿನಲ್ಲಿ ಅನ್ಯಾಯ ಆಗಿದೆ, ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ವಿಶೇಷ ಗ್ರ್ಯಾಂಟ್ ಕೊಡ್ತೀವಿ ಅಂತ ಹೇಳಿದ್ರು, ಕೊಟ್ಟಲಿಲ್ಲ. ಶಿಫಾರಸು ಮಾಡಿದ್ದು ಹದಿನೈದನೇ ಹಣಕಾಸು.
ಅದು ಕೊಟ್ಟಿಲ್ಲ. ಮತ್ತು ನಮಗೆ ನಾಲ್ಕು ಪಾಯಿಂಟ್ ಏಳು ಹದಿಮೂರರಿಂದ ಏಳು ಒಂದು ಮೂರು ಅಲ್ಲಿಂದ ಆರು ಅಲ್ಲ ಮೂರು ಪಾಯಿಂಟ್ ಮೂರು ಆರು ಆರು ಮೂರು ಪಾಯಿಂಟ್ ಆರು ನಾಲ್ಕು ಏಳು ಕಡಿಮೆ ಆಗಿಬಿಟ್ಟಿದೆ. ಸುಮಾರು ಒಂದು ಪಾಯಿಂಟ್ ಆರು ಆರು ಪರ್ಸೆಂಟೇಜು ನಮಗೆ ರಾಜ್ಯಕ್ಕೆ ಬರಬೇಕಾಗಿದ್ದಂತೂ ಬರಲಿಲ್ಲ. ಅದರಿಂದ ಒಟ್ಟಾರೆಯಾಗಿ ನಮಗೆ ಸುಮಾರು ಎಂಬತ್ತು ಸಾವಿರ ಕೋಟಿ ರೂಪಾಯಿ ಐದು ವರ್ಷದಲ್ಲಿ ನಷ್ಟ ಆಗಿದೆ ಹದಿನೈದನೇ ಹಣಕಾಸಿನ ಆಯೋಗ. ಅದನ್ನು ಸರಿಪಡಿಸಿ ಅಂತೇಳಿ ನಾವೆಲ್ಲ ಹದಿನಾರನೇ ಹಣಕಾಸಿನ ಆಯೋಗದ ಚೇರ್ಮನ್ಗೆ ಮತ್ತು ಸದಸ್ಯರಿಗೆ ಮನವಿಯನ್ನು ಮಾಡಿದ್ದೇವೆ.
ಅಲ್ಲ, ಈ ಬಾರಿನೂ
ಸರ್, ಮತ್ತೊಮ್ಮೆ ಸುಪ್ರೀಂ ಸರ್ ಮತ್ತೊಮ್ಮೆ
ಸರ್ ಈಗ
ಅಲ್ಲ ಈ
ಸುಪ್ರೀಂ ಕೋರ್ಟ್ಗೆ ಹೋಗ್ತೀರಿ
ಸರ್
ಬಾರಿನೂ ಕೋರ್ಟ್ಗೆ
ಸರ್?
ಸರ್ ಮೂಡ
ಹೋಗ್ಬೇಕಾಗ್ತದ ಅಂತ ಪರಿಸ್ಥಿತಿ.
ಸರ್, ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ಗೆ ಹೋಗ್ತೀರಿ ಅನುದಾನ ವಿಚಾರದಲ್ಲಿ?
ಸರ್
ಆ
ಈ ಬಾರಿನೂ ಕೋರ್ಟ್ಗೆ ಹೋಗೋ ಪರಿಸ್ಥಿತಿ ಬರ್ತದ ಅಂತ.
ಈಗ
ಅನಿವಾರ್ಯ ಬಂದರೆ
ಕೂಸುಟ್ಟಕ್ಕೆ ಮುಂಚಿತವಾಗಿ ಇದನ್ನು ಒಲಿಸ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಅವ್ರು ವರದಿ ಕೊಡಲಿ, ನಾವು ವಿಶ್ವಾಸ ಇದೆ, ಇದ್ರ ಮೇಲೆ ಆಯೋಗದ ಮೇಲೆ ವಿಶ್ವಾಸ ಇದೆ. ನಮ್ಮ ಹದಿನಾಲ್ಕು ಹದಿನೈದನೇ ಹಣಕಾಸಿನಲ್ಲಿ ಆಗಿರ್ತಕ್ಕಂಥ ತಪ್ಪುಗಳನ್ನೆಲ್ಲ ಸರಿಪಡಿಸ್ತಾರೆ ಅಂತಕ್ಕಂಥ ನಂಬಿಕೆ ಇದೆ.
ಸರ್ ಮುಜ ಸರ್
ಸರ್, ಕೆಲವು ಶಾಸಕರು ನೂರು ಕೋಟಿ ರೂಪಾಯಿ ಆಫರ್ ಮಾಡ್ತಿದ್ದಾರೆ. ನಿಮ್ ಕೆಲವು ಶಾಸಕರು ಬಿಜೆಪಿ ಅವರು ಕೊಡ್ತಿದ್ದಾರೆ, ಅದು ನಿಜನಾ ಸರ್? ನೂರು ಕೋಟಿ ಕರ್ಕೊಂಡು ಆಪರೇಷನ್ ಮಾಡ್ತಿದಾರ
ಈಗ ರವಿ
ಜಾನಿಗ ಅವರು?
ಗಾಣಿಗ
ಗಾಣಿ ಗಣಿಗ ಗಾಣಿಗ ಅಲ್ಲ ಗಣಿಗ,
ಗಣಿ ಗಣಿ
ಮಂಡ್ಯ ಶಾಸಕರು
ಅವ್ರ ಊರ ಹೆಸರು ಗಣಿಗ. ಅವರು ಹೇಳಿದ್ದಾರೆ, ಅವ್ರು ನನ್ನ ಜೊತೆಲೂ ಕೂಡ ನಿಜ ಅಂತ ಹೇಳಿದಾರಪ್ಪ, ಕೇಳಿರೋದು ನಿಜ ಅಂತ. ಸೊ ಅದು ಪ್ರಯತ್ನ ಮಾಡುತ್ತಲೇ ಇದ್ದಾರೆ. ಯಾಕಂದರೆ ಆಪರೇಷನ್ ಕಮಲ ಅನ್ನೋದಕ್ಕೆ ಬಿ ಜೆ ಪಿ ಇದ್ದವರು ಇರಲ್ಲ, ಅವ್ರಿಗೂ ಜನಗಳ ಆಶೀರ್ವಾದ ತಗೊಂಡು ಅಧಿಕಾರಕ್ಕೆ ಬಂದು ಗೊತ್ತೇ ಇಲ್ಲ ಕರ್ನಾಟಕದಲ್ಲಿ. ಆಪರೇಷನ್ ಕಮಲ ಮಾಡೇ ಅಧಿಕಾರಕ್ಕೆ ಬಂದಿರೋದು. ಎರಡು ಸಾವಿರದ ಎಂಟು ಇರ್ಬೋದು, ಎರಡು ಸಾವಿರದ ಹತ್ತೊಂಬತ್ತು ಇರ್ಬೋದು, ಯಾವಾಗಲೂ ಕೂಡ ಆಪರೇಷನ್ ಕಮಲ ಮಾಡಿ ಅಧಿಕಾರಕ್ಕೆ ಬಂತು. ಯಾವಾಗ ಅವ್ರಿಗೆ ಮೆಜಾರಿಟಿ ಬಂದಿತ್ತು?
ಹಿಂಬಾಗಿಲಿನಿಂದ
ಎಲ್ಲ ಹಿಂಭಾಗಲಿಂದ ಬಂದಿತ್ತು. ಈಗಲೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ನಾವು ನೂರ ಮೂವತ್ತಾರು ಜನ ಇದ್ದೀವಿ. It is not that easy. ಯಾಕಂತಂದರೆ ಸುಮಾರು ಅರುವತ್ತು ಜನರಷ್ಟು ರಾಜೀನಾಮೆ ಕೊಡಿಸ್ಬೇಕು. It is not that easy.
Sir sir sir
ಮತ್ತೆ ನಮ್ಮ
K P S C
sir
M L ಎಗಳು ಯಾರೂ ಕೂಡ ದುಡ್ಡಿನ ಆಸೆಗೆ ಬಲಿಯಾಗಲ್ಲ.
head
sir sir MUDA sir MUDA ಮಾಜಿ ಆಯುಕ್ತರನ್ನ ಕಾವೇರಿ ಆ, ಸಾರಿ, ಆ- ಹಾವೇರಿ ವಿವಿಗೆ ಈಗ ಕುಲಸಚಿವರಾಗಿ ನೇಮಕ ಮಾಡಿದ್ದಾರೆ. ಅವ್ರ ಮೇಲೆ ಆರೋಪ ಇದೆ ಸರ್. ಈಗ ಆಲ್ರೆಡಿ ಅಂತವ್ರನ್ನ ಜಿ ಟಿ ದಿನೇಶ್ ಕುಮಾರ್ ಅವರು ಜಿ ಜಿ ಟಿ ದಿನೇಶ್ ಕುಮಾರ್ ಅವರು
ಯಾರಿಗೆ? ಆಯ್ತು,
ಇಲ್ಲಿ ಕಾ ಹಾವೇರಿ ಹಾವೇರಿ ಯೂನಿವರ್ಸಿಟಿ ರಿಜಿಸ್ಟ್ರಾರ್ ಮಾಡಿದ್ದಾರೆ,
ಮೂಡ ಮಾಜಿ ಆಯುಕ್ತರು ಸರ್, ಅವ್ರ ಮೇಲೆ ಆರೋಪ ಇದೆ ಸರ್. ಈಗ
ಟ್ರಾನ್ಸ್ಫರ್ ಮಾಡಿದ್ದಾರೆ.
ಯಾರನ್ನ?
ಮೂಡಾ ಆಯುಕ್ತರನ್ನ ಹಾವೇರಿಗೆ ಕುಲಸಚಿವರನ್ನಾಗಿ ಮಾಡಿದಾರೆ ಅಂತ ಕೇಳ್ತಾರೆ.
ದಿನೇಶ್ ದಿನೇಶ್
ಗೊತ್ತಿಲ್ಲ ನನಗೆ, ಕೇಳಿ ನೋಡ್ತೀನಿ.
sir, ಈಗ
K P K P S C ಹೇಳ್ತೀರಿ?
ಏನೋ ಅರ್ಬನ್ ಡೆವಲಪ್ಮೆಂಟಿಂದ ಏನಾರು ಮಾಡಿದರೆ ಮಾಡಿರಬೇಕು, ಕೇಳಿ ನೋಡ್ತೀನಿ.
ಎಲ್ಲೋ ಒಂದ್ ಕಡೆ ಸರ್ ದರ್ಶನ್ ವಿಚಾರ ಸರ್ಕಾರಕ್ಕೆ ಮುಜುಗರ ಆಯ್ತಾ ಅಂತ, ರಾಜಾತಿಥ್ಯ ಕೊಡ್ತಿದೆ ಅಂತ ಬಿಜೆಪಿಯವರ ಆರೋಪ.
ಯಾಕೆ
ಕಾಂಗ್ರೆಸ್ ಗೌರ್ಮೆಂಟ್ ನಲ್ಲಿ ಏನ್ ಬೇಕಾದ್ರೂ ಆಗುತ್ತೆ.
ವಾ, ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಈಗಾಗಲೇ ಕ್ರಮ ತಗೊಂಡು ಒಂಬತ್ತು ಜನ ಒಂಬತ್ತು ಜನರಿಗೆ ಸಸ್ಪೆಂಡ್ ಮಾಡಿದ್ರು. ಅಲ್ಲಿ ಇರಬಾರ್ದು, ಬೆಂಗಳೂರು ಜೈಲಿನಲ್ಲಿ, ಪರಪ್ಪನಗ್ರಹಾರದ ಜೈಲಿನಲ್ಲಿ ಇರಬಾರ್ದು ಅಂತ ಅವ್ರನ್ನ ಬಳ್ಳಾರಿ ಜೈಲಿಗೆ ಕಳಿಸಿದ್ರು. ನಾವು ಕೂಡಲೇ ಗೊತ್ತಾದ ತಕ್ಷಣ ನಾವು taken action against the ಎರಡು people and also D G ಪಿಗೆ, ಜೈಲಿನ ಡಿ ಜಿ ಪಿಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ.
ಕೆ ಪಿ ಎಸ್ ಸಿ ಹೇಳ್ತೀರಿ?
sir ಸರ್
ಹಾಂ
ಕೆ
ಸರ್ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಿಶೇಷ ಅನುದಾನ ಮತ್ತು ಐವತ್ತೆಂಟು ಕೋಟಿ ರೂಪಾಯಿ ಪಿಂಚಣಿ ಬಾಕಿ ಉಳಿಸಿಕೊಂಡಿದೆ ಸರ್ಕಾರ ಅಂತ ಪತ್ರ ಬರೆದಾರೆ ಸರ್ ಮೇಯರ್.
ಹಾಂ ಕೂಡ
ಮೇಯರ್.
ಮೂಡ ಹಗರಣ ವಿಚಾರದಾಗ ವಿಜೇಂದ್ರ ಆಗಿ ಎಲ್ಲರೂ ಏನ್ ಹೇಳ್ತಿದ್ದಾರೆ, ರಾಜ್ಯದಲ್ಲಿ ಶೀಘ್ರದಲ್ಲಿ ಹೊಸ ಸಿಎಂ ಬರ್ತಾರೆ ಅಂತ, ರಾಜ್ಯಕ್ಕೆ ಹೊಸ ಸಿಎಂ ಬರ್ತಾರ ಅಂತ, ನೀವು ರಾಜೀನಾಮೆ ಕೊಟ್ಟು ಹೋಗ್ತೀರಿ ಅಂತ ಹೇಳ್ತಿದ್ದಾರೆ ಕೇಂದ್ರ ಸರ್ಕಾರ ಆರೋಪ ಮಾಡ್ತೀವಿ.
ಹಾಂ ಯಾಕೆ ಯಾಕೆ ರಾಜೀನಾಮೆ ಕೊಟ್ಟು? ಹಾಂ, ಅಲ್ಲ, ವಿಜಯೇಂದ್ರ ಅವ್ರ ಅಧ್ಯಕ್ಷಗಿರಿಗೆ ರಾಜೀನಾಮೆ ಕೊಡಬೇಕು ಅವರು ಅಲ್ವಾ?
ವಿಜೇಂದ್ರ ಮತ್ತು ಬಿಜೆಪಿ ನಾಯಕರು.
ಹಾಂ, ಅವ್ರು ಯಾಕೆ ನನಗೆ ರಾಜೀನಾಮೆ ಕೇಳ್ಬಿಟ್ಟ ತಕ್ಷಣ ಕೊಟ್ಬಿಡೋಕ್ಕಾಗುತ್ತಾ? ವಿಜಯೇಂದ್ರ ರಾಜೀನಾಮೆ ಕೊಡು ಅಂದ್ರೆ ಕೊಟ್ಬಿಡೋಕ್ಕಾಗತ್ತೇನೆಯಾ? ನಾನು ಹಾಗಾದ್ರೆ ವಿಜಯೇಂದ್ರ ಅಧ್ಯಕ್ಷಗಿರಿಗೆ ರಾಜೀನಾಮೆ ಕೊಟ್ಬಿಡು ಅಂತ ಹೇಳ್ತೀನಪ್ಪ, ಕೊಟ್ಬಿಡ್ತಾರಾ? ಹಾಂ,
ಈಗ ನಾಳೆ ವಿಚಾರಣೆ ಇದೆ.
ನಾಳೆ ನಾಳೆ ಆರ್ಗ್ಯುಮೆಂಟ್ ನಡೀತದೆ. ನಾಳೆ ಆರ್ಗ್ಯುಮೆಂಟ್ ಆಗಲಿ, ನೋಡೋಣ ಏನು ಹೈಕೋರ್ಟ್ ಏನು ತೀರ್ಮಾನ ಮಾಡ್ತದೆ ಅಂತ ನೋಡೋಣ. ನನ್ನ ಪ್ರಕಾರ ನಾವೇನು ತಪ್ಪು ಮಾಡಿಲ್ವಲ್ಲ, ನೋಡೋಣ.
ಸರ್, ಹಣಕಾಸು ಆಯೋಗಕ್ಕೆ ಪತ್ರ ಬರ್ದಿದ್ದೀವಿ ಸರ್.
ಈಗ ನೆಕ್ಸ್ಟ್ ಸ್ಟೆಪ್ ರಾಷ್ಟ್ರಪತಿಗಳ ಹತ್ರ ಏನಾದರೂ ಹೋಗೋ ಪ್ಲಾನ್ ಇದೆಯಾ?
ಹಾಂ,
ಸರ್ಕಾರದ ವತಿಯಿಂದ ರಾಷ್ಟ್ರಪತಿಗಳನ್ನ ಭೇಟಿ ಆಗೋದು ಆ ಥರದ್ದು?
ಆ ಥರ ಯೋಚನೆ ಮಾಡಿಲ್ಲ.
ಸರ್, ಈಗ ಮೂಡ
ನಾಳೆ ರಾಜ್ಯಪಾಲರಿಗೆ ನಮ್ಮ ಎಲ್ಲ ಎಮ್ ಎಲ್ ಎಗಳು, ಮಂತ್ರಿಗಳು, ಎಮ್ ಎಲ್ ಸಿಗಳು, ಸಂಸದರು ಎಲ್ಲರೂ ಕೂಡ ಭೇಟಿ ಮಾಡಿ ಕುಮಾರಸ್ವಾಮಿ ಮೇಲಿರ್ತಕ್ಕಂಥ
ಪ್ರಾಸಿಕ್ಯೂಷನ್ ಲೋಕಾಯುಕ್ತ
ಸ್ಯಾಂಕ್ಷನ್ ಕೇಳಿದಾರಲ್ಲ, ಅದನ್ನು ಒತ್ತಾಯ ಮಾಡ್ತಾರೆ. ನಿರಾಣಿ ಮೇಲೆ ಕೇಳಿರ್ತಕ್ಕಂಥದ್ದು, ಜೊಲ್ಲೆ ಮೇಲೆ ಕೇಳಿರ್ತಕ್ಕಂಥದ್ದು, ಆಮೇಲೆ ಜನಾರ್ದನ್ ರೆಡ್ಡಿ ಮೇಲೆ ಕೇಳಿರ್ತಕ್ಕಂಥದ್ದು, ಅವುಗಳು ಭಾಳ ದಿನಗಳಿಂದ ಪೆಂಡಿಂಗ್ ಇದ್ದಾವೆ. ಅದನ್ನು
ಕ್ಯಾಬಿನೆಟ್ ಶಿಫಾರಸ್.
ಪ್ರಾಸಿಕ್ಯೂಷನ್ ಕೊಡ್ಬೇಕಂತ ಒತ್ತಾಯ,
ಇದಕ್ಕೆ ಎಂಥದ್ದು
ಪ್ರಾಸಿಕ್ಯೂಷನ್ ಕೊಡ್ಬೇಕು ಕೊಡ್ಬೇಕಂತ ಒತ್ತಾಯ.
ಪ್ರಾಸಿಕ್ಯೂಷನ್ಗೆ ಕೊಡಿ ಅಂತ.